ಶರಣನಾಡಿನ ಹೆಮ್ಮೆಯ ರಾಜಕಾರಣಿ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜನ್ಮದಿನದ ಪ್ರಯುಕ್ತ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಯ ಮತ್ತು ರಾಜಕೀಯ ಇಚ್ಛಾಶಕ್ತಿ ಎಂಬ ವಿಷಯದ ಮೇಲೆ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮೈತ್ರಿ ಫೌಂಡೇಶನ್ ಅಧ್ಯಕ್ಷರಾದ ರೇಣುಕಾ ಸಿಂಗ್ಗೆ ತಿಳಿಸಿದ್ದಾರೆ.
ಮೈತ್ರಿ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೈತ್ರಿ ಫೌಂಡೇಶನ್ ವತಿಯಿಂದ ಜುಲೈ 21ರಂದು ಬೆಳಗ್ಗೆ 11 ಗಂಟೆಗೆ ಕಲಬುರಗಿ ನಗರದ ಶರಣಬಸವೇಶ್ವರ ಸಂಸ್ಥಾನದ ದೊಡ್ಡಪ್ಪ ಅಪ್ಪ ಸಭಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮವು ಸಂಸ್ಥೆಯ ಕಾರ್ಯದರ್ಶಿಗಳಾದ ಬಸವರಾಜ ದೇಶಮುಖ್ ಅವರ ಅಧ್ಯಕ್ಷತೆಯಲ್ಲಿ ಉಪನ್ಯಾಸ ಕಾರ್ಯಕ್ರಮ ಜರುಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ನಂತರ ಮೈತ್ರಿ ಫೌಂಡೇಶನ್ ಸುಮಾರು 50ಕ್ಕೂ ಹೆಚ್ಚು ಮಹಿಳೆಯರ ತಂಡ ಕಲಬುರಗಿಯ ಖರ್ಗೆಯವರ ನೀಡಿರುವ ಪ್ರಮುಖ ಅಭಿವೃದ್ಧಿ ಕಾಮಗಾರಿಗಳಾದ ಸೆಂಟ್ರಲ್ ಯೂನಿವರ್ಸಿಟಿ, ವಿಮಾನ ನಿಲ್ದಾಣ, ಇಎಸ್ಐ ಆಸ್ಪತ್ರೆ, ಹೈಕೋರ್ಟ್ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಭೇಟಿ ನೀಡಿ ಕೇಕ್ ಕತ್ತರಿಸಿ ಮತ್ತು ಅಲ್ಲಿರುವವರೊಂದಿಗೆ ಹುಟ್ಟುಹಬ್ಬ ಆಚರಿಸಿ ಅನ್ನದಾಸೋಹ ನಡೆಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸವಿತಾ ವಂಟಿ, ಬಸಮ್ಮ ಭೀಮಾಪುರ್, ಲಕ್ಷ್ಮೀ ಸರಸಂಬಿ, ಜಯಶ್ರೀ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಗ್ರಗಣ್ಯ ನೇತಾರರು, ನಮ್ಮ ಭಾಗದ ಧೀಮಂತ ನಾಯಕರು ಅಂತ ಅವರನ್ನು ನಾವು ಇವತ್ತು ನೋಡಬೇಕಾಗ್ಯದ. ರಾಜಕೀಯವಾಗಿ ಎಲ್ಲರೂ ಬರ್ತೀವಿ. ಇವತ್ತಿನ ದಿನ ರಾಜಕೀಯ ಅಂತಂದ್ರೆ ಹೆಂಗಾಗ್ಯದ ಅಂತಂದ್ರೆ ಬರೀ ಅಧಿಕಾರಕ್ಕೋಸ್ಕರ ಒಂದು ನಾವು ಪೈಪೋಟಿ ಮಾಡುವಂಥ ರಾಜಕೀಯ ಆಗ್ಯದ. ಎಲ್ಲರೂ ಬರ್ತೀವಿ ರಾಜಕೀಯದಲ್ಲಿ. ಬರೀ ರಾಜಕೀಯ ಅಂದರೆ ಜಿಲ್ಲಾ ಏನಂತಾರೆ ZP ಆಗಬೇಕು, ಕಾರ್ಪೊರೇಟರ್ ಆಗಬೇಕು, MLA ಆಗಬೇಕು ಅನ್ನೋದು ರಾಜಕೀಯ ಅಲ್ಲ. ಸೈದ್ಧಾಂತಿಕ ರಾಜಕೀಯ ಮತ್ತಂದರೆ ಅಭಿವೃದ್ಧಿಯ ರಾಜಕೀಯ ನಾವು ತಿಳ್ಕೊಬೇಕಾಗ್ಯದ. ಸೈದ್ಧಾಂತಿಕ ರಾಜಕೀಯ ಮತ್ತು ಅಭಿವೃದ್ಧಿ ಅಂದರೆ ಏನು ಅಂತಂದಾಗ ಖರ್ಗೆಜಿಯವರ ಕೆಲಸಗಳನ್ನು ನೋಡಿದಾಗ, ಅವರ ರಾಜಕೀಯ ಬಗ್ಗೆ ತಿಳ್ಕೊಂಡಾಗ ನಾವು ರಾಜಕೀಯ ಅಂದರೆ ಏನಂತ ತಿಳ್ಕೊಳಕ್ಕೆ ನಮಗೆ ಉಪಯೋಗ ಆಗ್ತದೆ ಅವ್ರ ಬಗ್ಗೆ ಅಧ್ಯಯನ ಮಾಡಿದಾಗ. ಅದಕ್ಕೋಸ್ಕರ ನಾವು ಇವತ್ತು ಬರೀ ಮೂರ್ತಿ ಪೂಜೆಗೆ ಮಾಡಬಾರ್ದು, ಅವರ ವಿಚಾರಗಳು, ಅವರ ಅಭಿವೃದ್ಧಿಯ ಕೆಲಸಗಳು ಜನಮಾನಸದಲ್ಲಿ ಗೊತ್ತಾಗಲಿ, ನಾವು ಅದನ್ನು ಮತ್ತೆ ಸಂಭ್ರಮಿಸಬೇಕು, ಜನರ ಜೊತೆ ಗೊತ್ತು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮ ಭಾಗದಲ್ಲಿ 21ನೇ ತಾರೀಕ ಒಂದು ವಿಚಾರ ಸಂಕಿರಣನ ಹಾಕ್ಕೊಂಡಿದ್ದೀವಿ. ವಿಚಾರ ಸಂಕಿರಣ ಅಂತಂದರೆ ರಾಜಕೀಯ ಇಚ್ಛಾಶಕ್ತಿ ಮತ್ತಂದರೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮತ್ತು ರಾಜಕೀಯ ಇಚ್ಛಾಶಕ್ತಿ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮತ್ತು ರಾಜಕೀಯ ಇಚ್ಛಾಶಕ್ತಿ ಎನ್ನುವಂಥ ಒಂದು ವಿಷಯದ ಕುರಿತು ಅವತ್ತಿನ ದಿನ ಉಪನ್ಯಾಸ ಹಾಕ್ಕೊಂಡಿವಿ. ಅಂದರೆ ಸಾಹೇಬರು, ಖರ್ಗೆ ಸಾಹೇಬರು ಯಾವ ರೀತಿ ರಾಜಕೀಯಕ್ಕೆ ಬಂದರು, ಅವ್ರು ಏನೇನು ಅಭಿವೃದ್ಧಿಗಳ ಕೆಲಸಗಳು ಮಾಡಿದ್ರು ನಮ್ಮ ಭಾಗಕ್ಕಾಗಿ, ದೇಶದ ಒಬ್ಬ ಅಗ್ರಮಾನ್ಯ ನಾಯಕರಾಗಿ ನಮ್ಮ ರಾಷ್ಟ್ರಕ್ಕೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು ನಾವು ಅವತ್ತಿನ ಆ ವಿಚಾರಗೋಷ್ಠಿಯಲ್ಲಿ ಉಪನ್ಯಾಸ ಕೊಡ್ತಾ ಇದ್ದೀವಿ. ಇನ್ನೂ ಒಂದು ಮಹತ್ವದ ವಿಷಯ ಹೇಳಬೇಕು ಅಂತಂದರೆ, ಆ ವಿಚಾರಗೋಷ್ಠಿ ನಾವು ಎಲ್ಲಿ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ನಾಡು ಕಲ್ಯಾಣ ನಾಡು ಶರಣರ ಸಂಸ್ಥಾನ, ಶರಣರ ನಾಡು ಅಂತ ಭಾಳ ಒಂದು ಇದರಿಂದ ಕರಿತೀವಿ. ಭಾಳ ಒಂದು ಗೌರವಯುತ ಶ್ರದ್ಧೆ ಭಕ್ತಿಗೆ ಮತ್ತು ಶಿಕ್ಷಣಕ್ಕೆ ಹೆಸರಾಗಿರುವಂಥ ನಮ್ಮ ಪೂಜ್ಯ ಶರಣ ಬಸವೇಶ್ವರ ಸಂಸ್ಥಾನದಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಭಾಳ ಸಂತೋಷ ನಮಗೆ.
ಅದಕ್ಕೋಸ್ಕರ ಆ ಕಾರ್ಯಕ್ರಮದ ಅಧ್ಯಕ್ಷತೆ ಗೌರವ ಸಾನ್ನಿಧ್ಯನ ಪೂಜ್ಯ ಬಸವರಾಜ್ ದೇಶ್ಮುಖ್ ಸರ್ ಅವರು ವಹಿಸ್ಕೊಳ್ಳಕತ್ತಾರ. ಆ ಕಾರ್ಯಕ್ರಮನ ನಾವು ನಮ್ಮ SBR ಯೂನಿವರ್ಸಿಟಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡೀವಿ, ದೊಡ್ಡಪ್ಪ ಅಪ್ಪ ಇದರಲ್ಲಿ ಸಭಾಂಗಣದಲ್ಲಿ. ಆಮೇಲೆ ಆ ಕಾರ್ಯಕ್ರಮಕ್ಕೆ ಮುಖ್ಯ ಉಪನ್ಯಾಸಕರಾಗಿ ಲಕ್ಷ್ಮಣ್ ದಸ್ತಿ ಸರ್ ಅವರು ಭಾಳಷ್ಟು ಕಲ್ಯಾಣ ಕರ್ನಾಟಕದ ವಿಷಯ ಇಶ್ಯೂಗಳನ್ನು ಇಟ್ಟುಕೊಂಡು ಸುಮಾರು ದಶಕಗಳವರೆಗೂ ಹೋರಾಟ ಮಾಡಿ ಅದ್ರ ಬಗ್ಗೆ ಅದರ ಆಳ ಎಲ್ಲ ಅವರು ತಿಳ್ಕೊಂಡಂಥವ್ರು. ಇನ್ನೂ ಏನಾಗಬೇಕಾಗಿದೆ, ಹಿಂದೆ ಏನೇನಾಗಿದೆ, ಯಾವ ರೀತಿ ಹೋರಾಟ ಮಾಡಿದ್ವಿ, ಅದಕ್ಕೋಸ್ಕರ ಖರ್ಗೆ ಸಾಹೇಬರು ಯಾವ ಯಾವ ರೀತಿ ಅವರಿಗೆ ಸಹಕಾರ ಕೊಟ್ಟರು, ಏನೇನು ಅಭಿವೃದ್ಧಿ ಕಾರ್ಯಗಳಾಗ್ಯಾವಂತ ಭಾಳ ಸವಿಸ್ತರವಾಗಿ ಅವತ್ತಿನ ದಿನ ಲಕ್ಷ್ಮಣ್ ದಸ್ತಿ ಸರ್ ಅವರು ಉಪನ್ಯಾಸ ಕೊಡ್ತಾರ. ನಮ್ಮ ಭಾಗದ ಎಲ್ಲ ಹಿರಿಯ ರಾಜಕಾರಣಿಗಳನ್ನು ರಾಜಕೀಯಕ್ಕೆ ಸೀಮಿತ ಮಾಡೋದಲ್ಲ, ರಾಜಕಾರಣಿಗಳಿಗೆ ಸೀಮಿತ ಮಾಡುವಂಥ ಕಾರ್ಯಕ್ರಮ ಇದು ಅಲ್ಲ. ಶೈಕ್ಷಣಿಕ ರಂಗದವರನ್ನು ತಗೊಂಡಿದ್ದೀವಿ, ಸಾಹಿತಿಗಳನ್ನು ತೊಗೊಂಡಿದ್ದೀವಿ, ಚಿಂತಕರನ್ನು, ಬರಹಗಾರರನ್ನು, ಪತ್ರಕರ್ತರನ್ನು ಎಲ್ಲರನ್ನ ಒಳಗೊಂಡು, ಮಹಿಳೆಯರನ್ನು ಎಲ್ಲರನ್ನ ಒಳಗೊಂಡು ಈ ಒಂದು ವಿಚಾರ ಸಂಕಿರಣ ನಡೀತದ. ಅದಕ್ಕೋಸ್ಕರ ತಾವು ಈ ಕಾರ್ಯಕ್ರಮದ ಹೆಚ್ಚು ಹೆಚ್ಚಿಗೆ ಜನರಿಗೆ ಈ ತಲುಪಿಸುವಂಥ ಕೆಲಸ ತಮ್ಮ ಮೂಲಕ ಆಗಲಿ. ಯಾಕಂತಂದರೆ ನಾನು ಹೇಳಿದೆ, ಇದು ಒಂದು ಒಬ್ಬ ರಾಜಕೀಯ ವ್ಯಕ್ತಿಯಾಗಿ ನೋಡದೆ ಒಂದು ಈ ಭಾಗದ ಒಂದು ಧೀಮಂತ ಶಕ್ತಿಯಾಗಿ ನೋಡಬೇಕಾಗ್ಯದ ನಾವೆಲ್ಲರೂ. ಅದಕ್ಕೆ ಹೆಚ್ಚಿನ ಒಂದು ಇದು ಪಬ್ಲಿಸಿಟಿ ಬೇಕಾಗ್ಯದ. ಪಬ್ಲಿಸಿಟಿ ಅನ್ನೋದಕ್ಕಿಂತ ಜನರಿಗೆ ಮುಟ್ಟಲಿ ನಾವು ಮಾಡುವಂಥ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.